ನಿಯಮಗಳನ್ನ ಗಾಳಿಗೆ ತೂರಿ ಅನಧಿಕೃತ ಶಾಲಾ ಕಟ್ಟಡ ಕಾಮಗಾರಿ ನಡೆಸುತ್ತಿರುವ ಆರೋಪವೊಂದು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೇಳಿಬಂದಿದೆ. ಪ್ರತಿಷ್ಠಿತ ಚೈತನ್ಯ ಟೆಕ್ನೋ ಸ್ಕೂಲ್ ನಗರದ ಹೊರಭಾಗದಲ್ಲಿ ಕಾನೂನು ಬಾಹಿರವಾಗಿ ಅಕ್ರಮ ಶಾಲಾ ಕಟ್ಟಡ ನಿರ್ಮಿಸ್ತಾ ಇದೆ ಎಂದು ಹೇಳಲಾಗ್ತಿದೆ. ಮಾಲೀಕ ಚಲಸಾನಿ ಉದಯಶಂಕರ್ ಕಾನೂನು ಬಾಹಿರವಾಗಿ ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೂಳಿಮಂಗಲ ಮತ್ತು ಗೊಟ್ಟಮಾರನಹಳ್ಳಿ ಗ್ರಾಮದಲ್ಲಿ ಶಾಲಾ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದಾರೆಂಬ ಆರೋಪ ಇದಾಗಿದೆ. ಯೋಜನಾ ಪ್ರಾಧಿಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಸಕ್ಷಮ ಪ್ರಾಧಿಕಾರದ ಅನುಮತಿ ಪಡೆಯದೆ ಕಟ್ಟಡ ಕಾಮಗಾರಿ ನಡೆಸ್ತಾ ಇರೋದು ಬೆಳಕಿಗೆ ಬಂದಿದೆ. ಸುಮಾರು ಮೂರು ಎಕರೆ ಪ್ರದೇಶದಲ್ಲಿ ಈ ಶಾಲಾ ಕಟ್ಟಡ ತಲೆ ಎತ್ತುತ್ತಿದೆ. ಮಾಲೀಕ ಚಲಸಾನಿ ಉದಯಶಂಕರ್ ಶ್ರೀ ಚೈತನ್ಯ ಟೆಕ್ನೋ ಸ್ಕೂಲ್ ನಿರ್ಮಾಣಕ್ಕೆ bda ಯಿಂದ ನಕ್ಷೆ ಅನುಮೋದನೆ ಪಡೆದಿಲ್ಲ, ಸ್ಥಳೀಯ ಗ್ರಾಮ ಪಂಚಾಯಿತಿಯ ಪರವಾನಗಿ ಇಲ್ಲ, ರಾಜಾರೋಷವಾಗಿ commercial building ನಿರ್ಮಾಣ ಮಾಡುತ್ತಿದ್ದಾರೆ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ. ಸದ್ಯ ಅನುಮೋದನೆ ಪಡೆಯದೆ ನೆಲಮಹಡಿಯಿಂದ ಎರಡನೇ ಮಹಡಿಯವರೆಗೆ ಕಾಮಗಾರಿ ಪೂರ್ಣಗೊಂಡಿದೆ. ಅನಧಿಕೃತವಾಗಿ ಐದು ಅಂತಸ್ತಿನ ಬೃಹತ್ ಕಟ್ಟಡ ನಿರ್ಮಾಣಕ್ಕೆ ಶ್ರೀ ಚೈತನ್ಯ ಶಾಲೆ ಪ್ಲಾನ್ ಮಾಡಿಕೊಂಡಿದೆ ಅಂತ ಹೇಳಲಾಗ್ತಿದೆ. ಇತ್ತ ಮಾಲೀಕ ಚಲಸಾನಿ ಉದಯಶಂಕರ್ ನಿರ್ಮಿಸುತ್ತಿರುವ ಅನಧಿಕೃತ ಕಟ್ಟಡದ ವಿರುದ್ಧ ಸ್ಥಳೀಯ ನಿವಾಸಿಗಳು ದೂರು ನೀಡಿದ್ದಾರೆ. ದೂರಿನ ಅನ್ವಯ ಆನೇಕಲ್ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಹುಸ್ಕೂರು ಗ್ರಾಮ ಪಂಚಾಯಿತಿಯ pdo ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಅಕ್ರಮ ಕಂಡುಬಂದ ಹಿನ್ನೆಲೆ ನೋಟಿಸ್ ಜಾರಿಗೊಳಿಸಿ ಕಾಮಗಾರಿ ಸ್ಥಗಿತಗೊಳಿಸಿದ್ದಾರೆ. ಮಾತ್ರವಲ್ಲದೆ ಶ್ರೀ ಚೈತನ್ಯ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಲು ಅಧಿಕಾರಿಗಳ ತಯಾರಿ ನಡೆಸಿದ್ದಾರೆ.
ಈಗ ಇಂಥದ್ದು ಏನೇ ಇದ್ರೂನು ಬಿ ಡಿ ಎನವರೇ ಕೊಡ್ತಾರೆ. ಅವರು ಎಲ್ಲಾನು ಕಂಡೀಷನ್ಸ್ ಹಾಕಿ ಕೊಡ್ತಾರೆ. ನಾವು ಅದನ್ನ ನೋಡ್ಕೊಂಡು ನಾವು ಪಂಚಾಯತಿಯಿಂದ ಈ ತರ ಪಕ್ಕ ಅಕ್ಕಪಕ್ಕದವ್ರಿಗೆ ಏನು ಸಮಸ್ಯೆ ಆಗ್ಬಾರ್ದು, ಮಿನಿಮಮ್ ಏನು ನಮ್ಮ ಬೈಲಾಸಲ್ಲಿ ಏನ್ ಬರುತ್ತೆ ಅದನ್ನೆಲ್ಲ ಹಾಕಿ ನಾವು ಕೊಡೋದು ಸರ್ ಪರ್ಮಿಷನ್. ಆ ತರ ತಗೊಂಡ್ ಮಾಡ್ಬೇಕು. ದೊಡ್ಡದ್ ಕಟ್ತಾರೆ, ಯಾಕೆ ಹಂಗ್ ಮಾಡ್ಕೊಂತಾರ ಅಂತ ಗೊತ್ತಿಲ್ಲ ಸರ್. ಎಲ್ಲ ಮಾಡೋದ್ ಮಾಡ್ ಕನ್ವರ್ಷನ್ ಮಾಡ್ಕೊಂಡಿದಾರೆ, ಅದೊಂದ್ ಮಾಡ್ಕೊಂಡ್ರೆ ಮುಗ್ದೋಗಿರೋದು. ಬಟ್ ಹಂಗ
ಮೇಡಮ್, ಈಗ ಇದೇ building ಮೇಲೆ ಅವ್ರಿಗೆ ಪರ್ಮಿಷನ್ ತಗೊಳಕ್ಕೆ ಆಗುತ್ತಾ?
ಅದೇ ಸರ್, ಫೈನ್ ಹಾಕ್ತಾರೆ ಸರ್, ಪಿ ಡಿ ಫೈನ್ ಹಾಕಿ ಕೊಡ್ತಾರೆ.
ಮಾಲೀಕ ಚಲಸಾನಿ ಉದಯಶಂಕರ್ ಅಕ್ರಮವಾಗಿ ನಿರ್ಮಿಸುತ್ತಿರುವ ಶಾಲಾ ಕಟ್ಟಡ ನಿರ್ಮಾಣದ ಬಗ್ಗೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಗಮನಕ್ಕೆ ತಂದಿಲ್ಲ. bda ಯೋಜನಾ ಪ್ರಾಧಿಕಾರದಿಂದ ಶಾಲಾ ಕಟ್ಟಡದ ಅನುಮೋದಿತ ನಕ್ಷೆ ಪಡೆದಿಲ್ಲ. ಸ್ಥಳೀಯ ಗ್ರಾಮ ಪಂಚಾಯಿತಿ ಗಮನಕ್ಕೂ ತಂದಿಲ್ಲ. ಸ್ಥಳೀಯ pdo ಅವರಿಂದ ಅನುಮತಿ ಪಡೆದಿಲ್ಲ. ಗೌಪ್ಯವಾಗಿ ಐದಂತಸ್ತಿನ ಕಟ್ಟಡ ನಿರ್ಮಾಣಕ್ಕೆ ಪ್ಲಾನ್ ಮಾಡಿದ್ದು ಸದ್ಯ ಕಾನೂನು ಬಾಹಿರವಾಗಿ ಮೂರು ಮಹಡಿಗಳು ತಲೆ ಎತ್ತಿವೆ. ಅದರ ಜೊತೆಗೆ ಸಂಬಂಧಿಸಿದ ಯೋಜನಾ ಪ್ರಾಧಿಕಾರಗಳ ಅಧಿಕಾರಿಗಳಿಗೆ ಸುಳ್ಳು ಮಾಹಿತಿ ನೀಡಿದ್ದು ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ಮೂರರ ಮುನ್ನೂರ ಹನ್ನೊಂದನೇ ಪ್ರಕರಣ ಅಧಿನಿಯಮ ಅರವತ್ನಾಲ್ಕು ಉಲ್ಲಂಘನೆ ಮಾಡಿದ್ದಾರೆ.
ಆನೇಕಲ್ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಇಒ ಮಂಜುನಾಥ್ ಕೆ ಅವರಿಂದ ಶ್ರೀ ಚೈತನ್ಯ ಟೆಕ್ನೋ ಸ್ಕೂಲ್ ಅಕ್ರಮವಾಗಿ ನಿರ್ಮಿಸ್ತಾ ಇರುವ ಕಟ್ಟಡಕ್ಕೆ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಲಾಗಿದೆ. ಕಾನೂನು ಬಾಹಿರ ಕಟ್ಟಡದ ಕಾಂಪೌಂಡ್ಗೆ ಬೀಗ ಜಡಿದು ಸೀಲ್ ಹಾಕುವಂತೆ ಸಿಬ್ಬಂದಿಗೆ ಸೂಚನೆ ನೀಡಲಾಗಿದೆ. ಯಾವುದೇ ಕಾಮಗಾರಿ ನಡೆಸಲು ಅವಕಾಶ ನೀಡದಂತೆ ಸೂಚನೆ ಹೊರಡಿಸಲಾಗಿದೆ. ಕಾರ್ಯನಿರ್ವಾಹಕ ಅಧಿಕಾರಿ ಮಂಜುನಾಥ್ ಕೆ ಈ ಬಗ್ಗೆ ಮಾತನಾಡಿದ್ದು, ಯಾವುದೇ ಯೋಜನಾ ಪ್ರಾಧಿಕಾರ ಮತ್ತು bda ಯಿಂದ ಅನುಮೋದನೆ ಪಡೆಯದೆ ಅನಧಿಕೃತವಾಗಿ ಮಾಲೀಕ ಚಲಸಾನಿ ಉದಯಶಂಕರ್ ಕಟ್ಟಡ ನಿರ್ಮಾಣ ಮಾಡ್ತಿದ್ದಾರೆ. ಖುದ್ದು ನಾನೇ ಸ್ಥಳ ಪರಿಶೀಲನೆ ಮಾಡಿ ಕಟ್ಟಡ ನಿಲ್ಲಿಸಲು ತಿಳಿಸಿದ್ದೇನೆ ಅಂದ್ರು.
ಆ ಒಂದು ಆ ಚೈತನ್ಯ ಶಿಕ್ಷಣ ಸಂಸ್ಥೆಯವರು ಅನಧಿಕೃತವಾಗಿ ಆ ಕಟ್ಟಡವನ್ನು ಯಾವುದೇ ರೀತಿಯ ಒಂದು ಏನು ಯೋಜನಾ ಪ್ರಾಧಿಕಾರ ಅಥವಾ ಬಿ ಡಿ ಎಯಿಂದ ಪ್ಲಾನ್ ಅಪ್ರೂವಲ್ ತಗೊಳ್ಳದೇ ಕಟ್ ಕಟ್ತಾಯಿದ್ರು. ಅದನ್ನು ಮೊನ್ನೆ ವಿಸಿಟ್ ಮಾಡಿ, ಶನಿವಾರ ನಾನೇ ಖುದ್ದು ವಿಸಿಟ್ ಮಾಡಿ ಆ ಸಂಬಂಧಪಟ್ಟವರಿಗೆ ಆ ಸೂಚನೆ ನೀಡಿ ಆ ಸಂಪೂರ್ಣವಾಗಿ ಕೆಲಸವನ್ನು ನಿಲ್ಲಿಸೋದಕ್ಕೆ ತಿಳಿಸಿ ಬಂದಿದ್ದೀವಿ. ನಂತರದಲ್ಲಿ ಅವರು ಯಾವುದೇ ರೀತಿಯ ಒಂದು ಚಟುವಟಿಕೆಗಳನ್ನಾಗಿರ್ಬೋದು, ಕಟ್ಟಡದ ಕಾಮಗಾರಿಗಳನ್ನು ನಿರ್ವಹಿಸುವಂಗಿಲ್ಲ. ಹಾಗೂ ಅವರು ಸಕ್ಷಮ ಪ್ರಾಧಿಕಾರದಿಂದ ಅನುಮತಿ ತಗೊಂಡು ಬಂದ ಮೇಲೆ ಮಾತ್ರ ಅವರು ಆ ಅನುಮತಿಯಂತೆ ಕರ್ತವ್ಯ ನಿರ್ವಹಿಸೋದಕ್ಕೆ ನಾನು ಕೆಲಸ ಮಾಡೋದಕ್ಕೆ ನಾನು ಸೂಚನೆ ನೀಡಿದ್ದೀನಿ. ಆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕೂಡ ಹೇಳಿದ್ದೀನಿ, ಅದು ಆ ಥರ ಏನಾದರೂ ಮಿಸ್ಯೂಸ್ ಆಗಿದ್ದರೆ ಅವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಬುಕ್ ಮಾಡೋದಕ್ಕೆ ಸಂಬಂಧಪಟ್ಟಂಥ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ದಾಖಲು ಮಾಡೋದಕ್ಕೆ ಕೂಡ ತಿಳಿಸಿದ್ದೀನಿ.
ಓಕೆ ಸರ್, ಈಗ ಅವ್ರು ನೋಟಿಸ್ ಕೊಟ್ಟಾದ್ಮೇಲೆ ನೀವು ಏನು ಸೂಚನೆ ಕೊಟ್ಟಿದ್ದೀರಾ ಅವ್ರಿಗೆ? ಏನಾದರೂ ಎಚ್ಚರಿಕೆ?
ಯಾವುದೇ ರೀತಿಯ ಒಂದು ಕೆಲಸವನ್ನು ಮಾಡಬಾರ್ದು, ಮಾಡಿದ್ರೆ ಅಂದರೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀವಿ. ಮತ್ತು that is also ಒಂದು ನಮ್ಮ ಕಾಯ್ದೆಯಲ್ಲಿ ಏನು ಅವಕಾಶ ಇದೆ ಆ ಅವಕಾಶ ಅಡಿಯಲ್ಲಿ ಕೆಲಸವನ್ನು ನಿಲ್ಲಿಸೋದಕ್ಕೆ ಮತ್ತು ಏನು ಸ್ಟ್ರಿಕ್ಟಾಗಿ ತಿಳಿಸಿದ್ದೀವಿ ನಾವು, ಯಾವುದು ಮಾಡಬಾರ್ದು ಅಂತ.
ಇನ್ನು ಹುಸ್ಕೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅನುಸೂಯ ತಿಳುವಳಿಕೆ ನೋಟಿಸ್ ಜಾರಿ ಮಾಡಿದ್ದಾರೆ. ನೋಟಿಸ್ ತಲುಪಿದ ಮೂರು ದಿನದೊಳಗಾಗಿ ಸಂಬಂಧಿಸಿದ ಸಕ್ಷಮ ಪ್ರಾಧಿಕಾರದಿಂದ ಪಡೆದಿರುವ ಅನುಮತಿ ಪತ್ರವನ್ನ ಗ್ರಾಮ ಪಂಚಾಯಿತಿ ಕಚೇರಿಗೆ ಸಲ್ಲಿಸಬೇಕು ಅಂತ ಉಲ್ಲೇಖಿಸಿದ್ದಾರೆ. ಬಳಿಕ ಕಟ್ಟಡ ನಿರ್ಮಾಣದ ಪರವಾನಗಿ ಪಡೆದು ನಿರ್ಮಾಣ ಕಾರ್ಯ ಮುಂದುವರಿಸಬೇಕು. ತಪ್ಪಿದ್ದಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ಮೂರರಂತೆ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನೊಂದೆಡೆ ಶ್ರೀ ಚೈತನ್ಯ ಟೆಕ್ನೋ ಸ್ಕೂಲ್ ಮಾಲೀಕರಿಂದ ಸ್ಥಳೀಯ pdo ಹೆಸರಿನ ಸೈನ್ ಮತ್ತು ಗ್ರಾಮ ಪಂಚಾಯಿತಿ ಸೀಲ್ ಫೋರ್ಜರಿ ಮಾಡಿರೋ ಆರೋಪ ಕೇಳಿಬಂದಿದೆ. ಮತ್ತೊಂದೆಡೆ ಅಕ್ರಮ ಕಾಮಗಾರಿ ಪ್ರಶ್ನೆ ಮಾಡಿದವರಿಗೆ ಫೋರ್ಜರಿ ಅನುಮತಿ ಪತ್ರ ತೋರಿಸುತ್ತೇನೆ ಎಂದು ಮಾಲೀಕ ಹೇಳಿದ್ದಾರೆ. ಆದ್ರೀಗ ಆ ಫೋರ್ಜರಿ ಅನುಮತಿ ಪತ್ರದ ವಿರುದ್ಧ ಸ್ಥಳೀಯ pdo ಆಕ್ರೋಶ ಹೊರಹಾಕಿದ್ದಾರೆ. ನಮ್ಮಿಂದ ಅನುಮತಿಯೇ ಪಡೆದಿಲ್ಲ, ಇದೆಲ್ಲ ಹೇಗೆ ಸೃಷ್ಟಿ ಮಾಡಿದ್ರು ಅಂತ pdo ಪ್ರಶ್ನೆ ಮಾಡಿದ್ದಾರೆ. ಫೋರ್ಜರಿ ಕಾಪಿ ಪರಿಶೀಲಿಸಿ ಎಫ್ಐಆರ್ ದಾಖಲಿಸುವ ಎಚ್ಚರಿಕೆ ನೀಡಿದ್ದಾರೆ. ಅಲ್ಲದೆ News ಫಸ್ಟ್ಗೆ bda ಅಧಿಕಾರಿಗಳು ಸ್ಪಷ್ಟನೆ ನೀಡಿದ್ದು, bda ಚೇಂಜ್ ಆಫ್ ಲ್ಯಾಂಡ್ನಲ್ಲಿ ಕಟ್ಟಡ ನಿರ್ಮಾಣಕ್ಕೆ ನಕ್ಷೆ ಅನುಮೋದನೆ ಕಡ್ಡಾಯವೆಂದು ತಿಳಿಸಿದ್ದಾರೆ. ಕಟ್ಟಡದ ನಿರ್ಮಾಣಕ್ಕೆ ಮೊದಲು ಅವರು ದಾಖಲೆಗಳನ್ನು ನೀಡಿ ಅನುಮೋದನೆ ಪಡೆಯಬೇಕು ಅಂತ ಹೇಳಿದ್ದಾರೆ. ನಿರ್ಮಾಣ ಹಂತದ ಕಟ್ಟಡಕ್ಕೆ ಅನುಮೋದನೆ ಸಿಗಲ್ಲ. ನಿರ್ಮಾಣ ಹಂತದ ಕಟ್ಟಡಕ್ಕೆ ಅನುಮೋದನೆ ನೀಡುವ ಯಾವುದೇ ನಿಯಮ bda ನಲ್ಲಿ ಇಲ್ಲ.
ಪೆನಾಲ್ಟಿ ಕಟ್ಟಿ ಅಕ್ರಮ ಕಟ್ಟಡಕ್ಕೆ ಅನುಮೋದನೆ ನೀಡುವ ಪದ್ಧತಿಯೂ ಇಲ್ಲ. ಹೊಸದಾಗಿ ಕಟ್ಟಡದ ನಕ್ಷೆ ಅನುಮೋದನೆ ಪಡೆಯಬೇಕು. ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿದ ನಂತರವಷ್ಟೇ ಕಟ್ಟಡ ಕಾಮಗಾರಿ ಆರಂಭಿಸಬೇಕು ಅಂತ ಹೇಳಿದ್ದಾರೆ. ಒಟ್ಟಾರೆ ಶ್ರೀ ಚೈತನ್ಯ ಟೆಕ್ನೋ ಸ್ಕೂಲ್ ಮಾಲೀಕರಿಂದ ಮೇಲ್ನೋಟಕ್ಕೆ ಕಾನೂನು ಉಲ್ಲಂಘನೆ ಮಾಡಿರೋದು ಕಾಣಿಸ್ತಾ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಸಂಕಷ್ಟಕ್ಕೆ ಸಿಲುಕಿಕೊಳ್ಳೋ ಸಾಧ್ಯತೆ ದಟ್ಟವಾಗಿದೆ.